ಒಂದು ಸಂಖ್ಯೆ ಅಂದರೆ ಟಾರ್ಗೆಟ್ ಎಲ್ಲರಿಗೂ ಈ ಥರ ರೇಷನ್ ಕಾರ್ಡ್ನ ರದ್ದು ಮಾಡಬೇಕು. ಯಾಕೆಂದರೆ ರೇಷನ್ ಕಾರ್ಡ್ ಹೋದರೆ ಅವ್ರಿಗೆ ಈ ಫ್ರೀನಲ್ಲಿರುವಂಥ ಫೆಸಿಲಿಟೀಸು ಕಟ್ಟಾಗ್ತೈತೆ. ಸರ್ಕಾರ ಪಾಪರ್ ಔಟ್ ಇದೆ, ಸರ್ಕಾರದಲ್ಲಿ ದುಡ್ಡಿಲ್ಲ, MLAಗಳೆಲ್ಲ ದಂಗೆ ಹೇಳ್ತಾ ಇದ್ದಾರೆ, ಅಭಿವೃದ್ಧಿಗೆ ಹಣ ಕೊಡಿ, ಬಂದು 16 ತಿಂಗಳಾಯಿತು, ನಿಮ್ಮ 16 ಅವತಾರ ನೋಡಿದಿರಿ, 1 ರೂಪಾಯಿ ಬಿಡುಗಡೆ ಆಗಿಲ್ಲ ಅಭಿವೃದ್ಧಿಗೆ ಅಂತೇಳಿ. ಅದರಿಂದ ಈಗ ಅವರೆಲ್ಲ ದಂಗೆ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ MLAಗಳು ದಂಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ಈಗ ರೇಷನ್ ಕಾರ್ಡ್ನ ರದ್ದು ಮಾಡುವಂಥ ಒಂದು ಹೀನ ಕಾರ್ಯಕ್ಕೆ ಹೋಗಿದ್ದಾರೆ. ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ, ಅವರು ಏನೇನು ಹೇಳ್ತಾರೋ ಅದೆಲ್ಲ ಸುಳ್ಳು. ಯಾಕಂದ್ರೆ ನಾನು 14 ಸೈಟ್ ವಾಪಸ್ ಕೊಡಲ್ಲ ಅಂದರು, ಬಾಯಿ ಮುಚ್ಕೊಂಡು ಆಮೇಲೆ ವಾಪಸ್ ಕೊಟ್ಬಿಟ್ರು. ಈಗ ಪಾಣಿನಲ್ಲಿ ಯಾವುದು ನೋಟಿಸ್ ವಾಪಸ್ ತಗೊಂಡಿದ್ದೀನಿ ಅಂದರು, ಯಾರು ಕೇರೇ ಇಲ್ಲ. ಇವ್ರು ಹೇಳಿದ ಮೇಲೂ ಕಂದಾಯ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಮೀಟಿಂಗ್ ಮಾಡಿ ವಕ್ಫ್ ಬೋರ್ಡ್ ಏನೇನು ಆಸ್ತಿ ಇದೆಯೋ ಅದೆಲ್ಲ ಆ ಹೆಸರಿಗೆ ಇಡಿ ಅಂತ ಆದೇಶ ಮಾಡಿರೋ ಕಾಪಿನೂ ನನ್ನ ಹತ್ರ ಇದೆ. ಈಗ ಅವ್ರು ಹೇಳ್ತಾ ಇದ್ದಾರೆ ರೇಷನ್ ಕಾರ್ಡ್ ಬಡವರಿಗೆ ಯಾರಿಗೂ ರದ್ದು ಮಾಡಬಾರ್ದು ಅಂತ. ಇವಾಗ ಮಾಡಿರೋ ಬಡವರೆಲ್ಲ ಬಂದ್ರಲ್ಲ, ಎಲ್ಲ ಮಾಧ್ಯಮದಲ್ಲಿ ಬಂದಿದೆಯಲ್ಲ, ಬಡವರೇ ಅಂತ ಬಂದಿದೆಯಲ್ಲ, ಅವ್ರ ಮನೆಗಳೆಲ್ಲ ನೋಡಿದ್ದೀರಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ, ಪ್ರಿಂಟ್ ಮೀಡಿಯಾದಲ್ಲಿ ಎಲ್ಲ ನೋಡಿದ್ದೀರಿ. ಅಂದರೆ ಈ ಸರ್ಕಾರ ಒಂದು ರೀತಿ ತೊಗಲಕ್ ಸರ್ಕಾರ, ಜನಗಳ ರಕ್ತವನ್ನು ಹೀರ್ತಾ ಇದ್ದಾರೆ. ಈ ರೇಷನ್ ಕಾರ್ಡಿನ ರದ್ದು ಮಾಡೋ ಮುಖಾಂತರ ಜನಗಳ ಬಡವರ ರಕ್ತವನ್ನು ಹೀರ್ತಕ್ಕಂಥ ಈ ಸರ್ಕಾರ, ಈ ಶಾಪ, ಈ ಬಡವರ ಶಾಪ ಈ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಂಟ್ಕೊಂಬಿಟ್ಟಿದೆ. ಜನ ಶಾಪ ಆಗ್ತಾ ಇದ್ದಾರೆ ಈ ಸರ್ಕಾರಕ್ಕೆ. ಕೂಡಲೇ ನಾನು ಹೇಳ್ತಾ ಇದ್ದೀನಿ, ಕೂಡಲೇ ರೇಷನ್ ಕಾರ್ಡ್ ರದ್ದು ಮಾಡೋದನ್ನು ನಿಲ್ಲಿಸ್ಬೇಕು. ಅವರು ಸಿದ್ದರಾಮಯ್ಯ ಹೇಳಿದ್ದಾರೆ ಏನಂತ, ಹಾಗಾದ್ರೆ ಯಾರ್ಯಾರಿಗೋ ಕೊಟ್ಬಿಟ್ಟಿದ್ದಾರೆ ಅಂತೆ. ಏನು ಕತ್ತೆ ಕಾಯ್ತಾ ಇದ್ರ ಕೊಡೋವಾಗ? ಕೊಟ್ಟವ್ರು ಯಾರು? ಇದೇ ಅಧಿಕಾರಿಗಳು ತಾನೇ ಕೊಟ್ಟವರು. ಇವಾಗ ತೆಗಿತಾ ಇರೋ ಅಧಿಕಾರಿನೇ ತಾನೇ ಕೊಟ್ಟವರು. ಅವಾಗೇನು ಕತ್ತೆ ಕಾಯ್ತಾ ಇದ್ರ ಈ ಅಧಿಕಾರಿಗಳೆಲ್ಲ? ಹೆಂಗ್ ಕೊಟ್ರು? ಅವ್ರ ಮೇಲೆ ಯಾಕೆ ತನಿಖೆ ಹಂಗಾರೆ ಮಾಡಿಸೋ? ಅವ್ರ ಮೇಲೆ ಯಾರ್ಯಾರು ಕೊಟ್ಟರು ಅವ್ರ ಮೇಲೆಲ್ಲ ತನಿಖೆ ಮಾಡ್ರಿ, ಅವ್ರು ಹಿಡಿದು ಜೈಲಿಗೆ ಹಾಕಿ. ಕೊಡೋವಾಗ ಕೊಡ್ತೀರಾ, ಈಗ ಸಬೂಬು ಹೇಳ್ತಾ ಇದ್ದೀರಾ. ಇನ್ಕಮ್ ಟ್ಯಾಕ್ಸು, ಸೇಲ್ ಟ್ಯಾಕ್ಸು, ಆ ಟ್ಯಾಕ್ಸು, ಈ ಟ್ಯಾಕ್ಸು ಕೊಡೋವಾಗ ಜ್ಞಾನ ಇರಲಿಲ್ಲ ನಿಮಗೆ. ಏನು ಕಳೆಕಾಯಿ ತಿಂತಾ ಇದ್ದಾರೆ ನಿಮ್ಮ ಅಧಿಕಾರಿಗಳೆಲ್ಲ ಅವಾಗ? ಇದನ್ನ ಕೂಡಲೇ ನಿಲ್ಲಿಸ್ಬೇಕು. ರೇಷನ್ ಕಾರ್ಡ್ ರದ್ದತಿಯನ್ನ ಕೂಡಲೇ ನಿಲ್ಲಿಸ್ಬೇಕು. ಇದು ಆಗ್ರಹ, BJP ಆಗ್ರಹ. ಇಲ್ಲಾಂದ್ರೆ ಇದಕ್ಕೂ ಒಂದು ದೊಡ್ಡ ಹೋರಾಟವನ್ನ ನಾವು ಮಾಡ್ತೀವಿ. ಇದನ್ನು ದೊಡ್ಡ ಹೋರಾಟವನ್ನ ನಾವು ಮಾಡ್ತೀವಿ. ನಾನು ದಾಖಲೆಗಳನ್ನು ತಗೊತಾ ಇದ್ದೀನಿ, ಎಷ್ಟು ರೇಷನ್ ಕಾರ್ಡ್ ರದ್ದು ಮಾಡಿದ್ದಾರೆ, ಯಾರ್ಯಾರು ಮಾಡ್ತಾರೆ, ಇದಕ್ಕೂ ಒಂದು ಹೋರಾಟವನ್ನು ನಾವು ಮಾಡ್ತೀವಿ. ಇದೊಂದು ರೀತಿ ಬಡವರ ವಿರೋಧಿ ಸರ್ಕಾರ. ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ. ಕೂಡಲೇ ಈ ರೇಷನ್ ಕಾರ್ಡ್ ಏನು ರದ್ದತಿ ಆಗ್ತಾ ಇದೆ ಕೂಡಲೇ ನಿಲ್ಲಿಸ್ಬೇಕು.
ಯಾಕೆ ಕೊಟ್ಟರು? ಯಾರ್ಯಾರೋ ತಪ್ಪು ಕೊಟ್ಟಿದ್ರೆ ಅವ್ರ ಮೇಲೆ ಫಸ್ಟು ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ಅದು ಬಿಟ್ಬಿಟ್ಟು ಅಧಿಕಾರಿನ ಮುಟ್ಟಂಗಿಲ್ಲ. ಕೊಟ್ಟವ್ರು ಅವಾಗೇನು ಲಂಚ ತಗೊಂಡು ಕೊಟ್ರ ನೀವು? ಲಂಚ ತಗೊಂಡು ತಾನೇ ಕೊಟ್ಟಿರೋದು ನೀವು. ಮಾಡಿ ಅವ್ರ ಮೇಲೆ ಕ್ರಮ. ಅದು ಬಿಟ್ಟು ಬಡವ್ರ ಮೇಲೆ ನಿಮ್ ಕೋಪ ತೋರ್ಸಕ್ ಹೋಗ್ತಿರಲ್ಲ, ನಾಚಿಕೆ ಆಗಲ್ವಾ ಕಾಂಗ್ರೆಸ್ ಅವ್ರಿಗೆ? ಅದರಿಂದ ಈ ವಿಚಾರವೂ ಕೂಡ ನಾವು ಹೋರಾಟವಾಗಿ ನಾವು ತೆಗೆದು.
250 ಔಷಧಿಗಳು ಟೆಂಡರನ್ನು ಕರೀದಿರ ಈಗಾಗಲೇ 250 ಮೆಡಿಸಿನ್ನು ಯಾವುದೇ ಆಸ್ಪತ್ರೆಯಲ್ಲಿ ಇವತ್ತು ದಾಸ್ತಾನಿಲ್ಲ. ಇವ್ರ ಕಾಲದಲ್ಲಿ ಏನಾದರೂ ಮಾರಣಾಂತಿಕ ಕಾಯಿಲೆ ಕೋವಿಡ್ ಬಂದಿದ್ದಿದ್ರೆ ಏನು ಗತಿ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಸುಮ್ಮನೆ ಮಾಧ್ಯಮದವ್ರಿಗೆ ಎರಡೆರಡು ದಿವಸಕ್ಕೆ ಒಂದೊಂದು ಮೈಕಲ್ ಕುನ್ಹಾ ರಿಪೋರ್ಟ್ ಅಂತೇಳಿ ಎರಡೆರಡು ದಿವಸಕ್ಕೆ ಒಂದೊಂದು ತುಣುಕುಗಳನ್ನ ಲೀಕ್ ಮಾಡೋದು. ಕ್ಯಾಬಿನೆಟ್ಟಲ್ಲಿ ಇಟ್ಟಂಥವರು ಕಾನೂನಾತ್ಮಕವಾಗಿ ಅದನ್ನು ಎಲ್ಲಿ ಇಡಬೇಕಾಗಿತ್ತು? ಸದನದಲ್ಲಿ ಇಡಬೇಕಾಗಿತ್ತು, ಚರ್ಚೆ ಮಾಡಬೇಕಾಗಿತ್ತು. ಯಾರು ರಿಲೀಸ್ ಮಾಡ್ತಾ ಇರೋರು? ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಯಾರು ಕೆಲಸ ಮಾಡ್ತಾ ಇರೋರು? ಮಾಧ್ಯಮ ಸಂಯೋಜಕರು. ಯಾವ ಮಾಧ್ಯಮಕ್ಕೆ ಯಾರ್ಯಾರು ರಿಲೀಸ್ ಮಾಡ್ತಾವ್ರೆ ಎಲ್ಲ ಗೊತ್ತಿದೆ. ನೀವಿನ್ನ ಲಕ್ಷ್ಮೀ ಪಟಾಕಿ ಇಡ್ತಾ ಇದ್ದೀರಿ, ಇಡ್ತಾ ಇರಿ. ನಮಗೆ ಗೊತ್ತಾಗಬೇಕು ಅಂದರೆ, ನಾವು ಹೇಳಬೇಕು ಅಂತಿದ್ರೆ 13ರಿಂದ 18 ಆಗಿರೋದು. ಸಮಯ ಬಂದಾಗ ನಾನು ಹೇಳ್ತೀನಿ, ಅದೇನಾಗುತ್ತೆ ಅಂತ ನೋಡೋಣ.
ಧನ್ಯವಾದ.